ಸರಿ ಪೊಯ್ಯು. ಎದುರುಗಡೆ ಏನಾದ್ರೂ ಈಗ ಅದಕ್ಕೆ ಮೂಮೆಂಟ್ ಆದ್ರೆ ಅದು ನೋಡಿಕೊಳ್ತದೆ, ಆಯ್ತಾ? ನೀನು ಮೂಮೆಂಟ್ ಆದ್ರೆ ಬೆಳಕಲ್ಲಿ ಇಲ್ಲದಿದ್ರೆ ನೋಡ್ತದೆ ನಿನ್ನ. ಅದೀಗ ಅದರ ನೆರಳನ್ನು ನೋಡ್ತದೆ ನೋಡಿ. ನೋಡಿ, ಅದು ಈಗ ಸಹ ನೋಡಿ, ಗ್ರಹಿಸಿಕೊಳ್ಳೋದು ಅದರ ನೆರಳನ್ನು. ಅದಕ್ಕೆ ಅದರ ನೆರಳಂತ ಗೊತ್ತಿಲ್ಲ, ಆಯ್ತಾ? ಅದು ಯಾಕೆ ಮೂಮೆಂಟ್ ಆಗ್ತದೆ ಅನ್ನೋದನ್ನು ನೋಡಿ. ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಅದು ಬೈಟ್ ಕೊಡ್ತದೆ ಬೇಕಿದ್ರೆ, ಹಾಗೆಲ್ಲ.
ಅದಕ್ಕೆ ಏನಾದ್ರು ತೊಂದರೆ ಮಾಡಿದ್ರೆ ಮಾತ್ರ.
ಎಸ್.
ತೊಂದರೆ ಮಾಡಿದ್ರಲ್ಲ, ತಾಗಿದ್ರಲ್ಲ.
ನೋಡಿ, ಗಮನಿಸುದು ನೋಡಿ,
ಅದಕ್ಕೆ ತಾಗಿದ್ರೆ ಮಾತ್ರ.
ಎಸ್ ಅಲ್ಲ? ನಾವು ಒಳಗೆ ಹಾಕೋಣಲ್ಲ ಎಲ್ರು ನೋಡಿ, ಆಯ್ತಲ್ಲ? ಎಲ್ಲ ಸೇಫ್ ಅಲ್ಲ ಅಣ್ಣ ಈಗ? ಹುಡುಗ ಇದ್ದಾನೆ.